ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Menaka Mukund. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತೇನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ವಿ ಅಂತಂದರೆ, ನಾವೆಲ್ಲ ಮೊನ್ನೆ ಕನ್ನಡ ರಾಜ್ಯೋತ್ಸವನ ಆಚರಿಸಿದ್ವಿ, ತುಂಬಾ ಚೆನ್ನಾಗಿ ಆಚರಿಸಿದ್ವಿ. ಆ, ಈ ವಿಡಿಯೋನ ಚೇತನ ಸ್ವಉದ್ಯೋಗ ಸಂಸ್ಥೆ ಚಾನಲ್ ಹಾಕಿದ್ದೀನಿ. ಅದ್ರ ಜೊತೆಗೆ ಭುವನ್ ಟೈಲರಿಂಗ್ ಕ್ಲಾಸ್ ಚಾನಲಲ್ಲೂ ಕೂಡ ಶಾರ್ಟ್ ವಿಡಿಯೋಗಳನ್ನ ತುಂಬಾ ಹಾಕಿದ್ದೀನಿ, ಮಿಸ್ ಮಾಡದೆ ನೋಡಿ. ಓಕೆ, ದಿನಪೂರ್ತಿ ನಾವು ಯಾವ ರೀತಿ ಆಚರಿಸಿದ್ವಿ ಅಂತೇಳಿ ಸೊ ಸ್ವಲ್ಪನೇ ನಿಮಗೆ ತೋರಿಸ್ತೀನಿ. ಓಕೆನಾ? ಬನ್ನಿ ತೋರಿಸ್ತೀನಿ. ಎಲ್ಲ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಎಲ್ಲನೂ ಮಾಡಿ ಮೇಲ್ಗಡೆ ಕರ್ನಾಟಕ ಫ್ಲಾಗ್ ಆರಿಸೋದ್ರ ಮೂಲಕ ನಾವು ಆ, ಭುವನೇಶ್ವರಿ ಫೋಟೋ ಇಟ್ಟು ನಾಡಗೀತೆ ಹಾಡೋದ್ರ ಜೊತೆಗೆ ಎಲ್ಲರೂ ಒಂದು ಬಾವುಟನ ರೆಡಿ ಮಾಡಿಕೊಂಡು ತುಂಬ ಚೆನ್ನಾಗಿ ಆಚರಿಸಿದ್ವಿ. ಎಲ್ಲರೂ ಖುಷಿ ಖುಷಿಯಾಗಿದ್ವಿ. ಕನ್ನಡ ನಾಡಲ್ಲಿ ಹುಟ್ಟಿರೋದಕ್ಕೆ ನಾವೆಲ್ಲ ಹೆಮ್ಮೆ ಪಡ್ಕೊಂಡು ಕನ್ನಡ ಗೀತೆಗಳನ್ನೆಲ್ಲ ಹಾಡಿಕೊಂಡು ತುಂಬ ಎಂಜಾಯ್ ಮಾಡಿದ್ವಿ. ಅಲ್ಲಿ ಮುಗಿಸ್ಕೊಂಡು ನಾವು ಕೆಳಗಡೆ ಕ್ಲಾಸ್ ರೂಮಲ್ಲಿ ಕೂಡ ಬಂದ್ವಿ. ಕ್ಲಾಸ್ ರೂಮಲ್ಲಿ ನಾವು ಡ್ಯಾನ್ಸು, ಹಾಡು ಎಲ್ಲ ಹಾಡಿ ತುಂಬ ಎಂಜಾಯ್ ಮಾಡಿದ್ವಿ. ಅದರ ಸ್ವಲ್ಪ ಸ್ವಲ್ಪನ ತೋರಿಸ್ತೀನಿ. ಓಕೆ, ನೋಡಿ, ಭುವನ್ ಟೈಲರಿಂಗ್ ಕ್ಲಾಸಲ್ಲಿ, ಚೇತನ ಸ್ವಉದ್ಯೋಗ ಸಂಸ್ಥೆಯಲ್ಲಿ ಮಿಸ್ ಮಾಡದೆ ನೋಡಿ, ತುಂಬಾ ಹಾಕಿದ್ದೀನಿ ಅದರಲ್ಲಿ ನೋಡ್ರುವಂತೆ.
ಅಂದಿನಿಂದ ಕನ್ನಡ ನಾಡು ನಮ್ಮ ಹೆಮ್ಮೆ, ನಮ್ಮ ಅಸ್ತಿತ್ವ, ನಮ್ಮ ಉಸಿರು. ಈ ದಿನದ ವೇದಿಕೆ ಕೇವಲ ಸಂಭ್ರಮದ ವೇದಿಕೆಯಲ್ಲ, ಇದು ಕೃತಜ್ಞತೆಯ ವೇದಿಕೆಯಾಗಿರುತ್ತದೆ. ಕನ್ನಡ ನಾಡಿಗೆ ಸೇವೆ ಮಾಡಿದ ಮತ್ತು ಕನ್ನಡದ ಬೆಳಕನ್ನು ಮುಂದಕ್ಕೆ ಕೊಂಡೊಯ್ದ ಅನೇಕರಿಗೆ ಈ ದಿನ ನಾವು ಗೌರವವನ್ನು ಸಲ್ಲಿಸುತ್ತೇವೆ. ನಮ್ಮ ಹಿರಿಯರು ಶ್ರಮಿಸಿದ ಹಾದಿಯಲ್ಲೇ ನಾವು ಇಂದು ಹೊಸ ಕನಸುಗಳನ್ನು ಕಾಣುತ್ತಿದ್ದೇವೆ. ನಮ್ಮ ಚೇತನ ಸ್ವ ಉದ್ಯೋಗ ಸಂಸ್ಥೆ ಹಲವಾರು ಕನಸುಗಳನ್ನು ನಿಜಗೊಳಿಸುತ್ತಿರುವ ಸಂಸ್ಥೆ. ಇಲ್ಲಿ ಅನೇಕರ ಕೈಗಳಿಂದ ಹೊಸ ಜೀವನ ರೂಪುಗೊಳ್ಳುತ್ತಿದೆ. Tailoring, aari work, fashion design, crochet ಕುಚ್ಚು, woollen crochet, wire bag making ಹೀಗೆ ಮುಂತಾದ ತರಬೇತಿಗಳನ್ನು ನಮ್ಮ ಚೇತನ ಸ್ವ ಉದ್ಯೋಗದಲ್ಲಿ ನೀಡಲಾಗುತ್ತಿದೆ. ಇಲ್ಲಿ ಈ ತರಬೇತಿಗಳ ಮೂಲಕ ಮಹಿಳೆಯರು ತಮ್ಮ ಜೀವನದ ದಿಕ್ಕು ಬದಲಿಸಿಕೊಂಡಿದ್ದಾರೆ. ನಮ್ಮ ಸಂಸ್ಥೆಯ ಉದ್ದೇಶ ಕೇವಲ ತರಬೇತಿ ನೀಡುವುದಲ್ಲ, ಆತ್ಮವಿಶ್ವಾಸ ನೀಡುವುದು, ಗೌರವ ನೀಡುವುದು ಮತ್ತು ಮಹಿಳೆಯರ ಬದುಕಿಗೆ ಅರ್ಥವನ್ನು ಕಲ್ಪಿಸಲಾಗುವುದು.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿವರ್ಣವನದ ತೇಗ ಗಂಧ ತರುಗಳಲ್ಲಿ.
ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಹಚ್ಚೇವು ಕನ್ನಡದ ದೀಪ ಎಂಬ ಹಾಡಿಗೆ ಎಲ್ಲರೂ ಡ್ಯಾನ್ಸ್ ಮಾಡಿದ್ವಿ, ತುಂಬಾ ಖುಷಿ ಆಯಿತು. ಇದು ಕೂಡ ಶಾರ್ಟ್ ವಿಡಿಯೋದಲ್ಲಿದೆ, ಇಲ್ಲಿ ಕಾಪಿರೈಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸಾಂಗ್ ಹಾಕಿಲ್ಲ. ಓಕೆ.
ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ವೀರ ಧೀರರಾಳಿದ ನಾಡು ನಮ್ಮದು, ಶಾಂತಿ ಮಂತ್ರ ಪಾಡಿದ ಬೀಡು ನಮ್ಮದು, ವರಸಾಧು ಸಂತರ ನೆಲೆ ನಮ್ಮದು, ಮಹಾಶಿಲ್ಪಕಾರರ ಕಲೆ ನಮ್ಮದು.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ ಅಂಬ ಎಂಬ ಡ್ಯಾನ್ಸ್ಗೂ ಕೂಡ ನಾವು ಡ್ಯಾನ್ಸ್ ಮಾಡಿದ್ವಿ, ತುಂಬಾ ಚೆನ್ನಾಗಿ ಬಂತು. ಈ ವಿಡಿಯೋನು ಕೂಡ ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ಮಿಸ್ ಮಾಡದೆ ನೋಡಿ, ಓಕೆನಾ? ಎಲ್ಲರೂ ವಿದ್ಯಾರ್ಥಿಗಳು ಅಷ್ಟೇ, ಎಲ್ಲರೂ ಹಾಡು ಹೇಳ್ಕೊ ಹಾಡು ಹೇಳಿದ್ರು. ನೆಕ್ಸ್ಟ್ ಇನ್ನೊಂದು ಹಾಡಿದೆ, ಕೇಳಿಸ್ಕೊಳ್ಳಿ.
ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು, ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರ ಶಿಲ್ಪದ ಬೀಡು.
ಚೆನ್ನಮ್ಮಗೆ, ಕಿತ್ತೂರಾಣಿ ಚೆನ್ನಮ್ಮಗೆ, ಕಿತ್ತೂರಾಣಿ ಚೆನ್ನಮ್ಮಗೆ.
Good morning Chennamma. Good morning. ಕುಳಿತುಕೊಳ್ಳಿ. ನಿಮ್ಮನ್ನು ನೋಡಲು ನಾವು ತುಂಬಾ ದಿನದಿಂದ ಕಾಯುತ್ತಿದ್ದೇವೆ.
ಬಂದ ವಿಷಯವನ್ನು ತಿಳಿಸಿ.
ನಾವು ಬಂದದ್ದು ನಮ್ಮ ಸಾಹೇಬರ ಒಪ್ಪಂದದಂತೆ ನೀವು ಕಪ್ಪು ಕೇ ನಿಮ್ಮ ಕಪ್ಪವನ್ನು ಕೇಳುವುದಕ್ಕೆ.
ಏನು, ನಿಮಗೆ ನಾವು ಕಪ್ಪ ಕೊಡಬೇಕೆ? ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿ ಬೇರೆ ಕೊಡಬೇಕೆ? ಏಕೆ? ಮೋಡ ಮಳೆ ಸುರಿಯುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಉತ್ತೀರಾ, ಬಿತ್ತೀರಾ, ನೀರಾಯಿಸಿ ನಾಟಿ ನೆಟ್ಟಿರಾ? ನಿಮಗೇಕೆ ಕೊಡಬೇಕು ಕಪ್ಪ? ಸುಡಿಯ ಕೋತಿಗಳೇ, ನಮ್ಮ ಭಾರತವನ್ನು ಬಿಟ್ಟು ತೊಲಗಿ.
ನೀವು ಕಪ್ಪ ಕೊಡಲೇಬೇಕು.
ಮುಚ್ಚು ಬಾಯಿ. ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡುವಷ್ಟು ಸೊಕ್ಕೇನೋ ನಿನಗೆ? ಇಲ್ಲಿ ಕಟ್ಟಡ ಮಾಡೋ ಅಧಿಕಾರ ಇರೋದು ನಮ್ಗ, ನಿಮಗಲ್ಲ. ಹೇತ್ಯಾಕ್ರಿ ಕನ್ನಡಿಗರ ಮಾನಾಭಿಮಾನ, ದೇಶಾಭಿಮಾನ ಅಂಜಿಕೆಂಬುದರಿದ ನಾಡೈತಿ. ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡ್ಗ ನೀನು ಜೀವ ಭಯ ತೋರಿಸ್ತಿ. ಕಿತ್ತೂರು ಸ್ವತಂತ್ರ ಮಾಡ್ಬೇಕು ಅಂತ ಸಂಕಲ್ಪ ತೊಟ್ಟಿರೋ ಗಂಡೆದೆ ಗುಂಡಿಗೆ ಭೂಮಿ ನಮ್ಮದು. ಈ ಕನ್ನಡ ನೆಲದಾಗ ಹುಟ್ಟಿರೋ ಮಕ್ಕಳು ದೇಶಕ್ಕೋಸ್ಕರ ಸಾಯಕ್ಕೂ ಸಿದ್ಧರಾಗಿರ್ತಾರೆ. ಅಪ್ಪಣೆ ಕೊಡಿ ತಾಯಿ. ಕಾಲ್ಗೆದರಿ ಜಗಳಕ್ಕೆ ನಿಂತಿರೋ ಇಂಥ ಕೆಂಪು ಕೂ ಕೋತಿ ಮೂತಿನ ಅಡ್ಡಡ್ಡ ಸೀಳಿ ಬಿಡುವೆ.
ಓಕೆ, ನೋಡಿದ್ರಲ್ಲ ಈ ಡ್ರಾಮಾ ಚಿಕ್ಕದಾಗಿ ಸ್ವಲ್ಪ ಎಲ್ಲ ಕಟ್ ಮಾಡಿ ಹಾಕಿದ್ದೀನಿ, ಲೆಂತಿ ಆಗುತ್ತೆ ಅಂತ ಆಲ್ರೆಡಿ ಭುವನ್ ಟೈಲರಿಂಗ್ ಕ್ಲಾಸಲ್ಲಿ ಹಾಕಿದ್ದೀನಿ. ಓಕೆನಾ, ಮಿಸ್ ಮಾಡಿದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಇದು ಡ್ರಾಮಾ. ಆಮೇಲೆ ಹುಟ್ಟಿದರೆ ಕನ್ನಡ ನಾಡಿ ಆಡಬೇಕು ನಿಮ್ಮ ಡ್ಯಾನ್ಸ್ ಕೂಡ ಹಾಡಿದ್ವಿ. ಇದೇ ಚಾನಲಲ್ಲಿ ಶಾರ್ಟ್ ವಿಡಿಯೋ ಹಾಕಿದ್ದೆ, ಎಲ್ಲರೂ ನೋಡಿದ್ದೀರಾ ಅಂತ ಅನ್ಕೊತೀನಿ. ಓಕೆನಾ, ಅದಾದಮೇಲೆ ಗೇಮ್ಸ್ ಎಲ್ಲ ಆಡ್ಸಿದ್ವಿ. ಯಾವ ಗೇಮು ಅಂತ ನೋಡ್ತೀರಾ, ಖಂಡಿತವಾಗ್ಲೂ ನೋಡಿ, ತುಂಬಾ ಚೆನ್ನಾಗಿ. ಲಾಸ್ಟಲ್ಲಿ ಒಂಚೂರು ಹಾಕ್ತೀನಿ, ತುಂಬಾ ಚೆನ್ನಾಗಿದೆ.
ತಂಡದಲ್ಲಿದ್ದೀರಲ್ವಾ? ಈಗ ಸ್ಟಾರ್ಟ್. ದಡ, ಕೆರೆ, ದಡ, ಕೆರೆ, ದಡ, ಕೆರೆ, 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 ದಡ, ಕೆರೆ, ಕೆರೆ.
ಓಕೆ, ನೋಡಿದ್ರಲ್ವಾ ಸ್ಟಾರ್ಟಿಂಗಿಂದ ನಮ್ಮ ಕ್ಲಾಸಲ್ಲಿ ಹೇಗೆ ಆಡಿಸಿದ್ವಿ ಅಂತ. ಇದೆಲ್ಲ ಫುಲ್ ವಿಡಿಯೋಗಳು ಚೇತನ ಸ್ವಉದ್ಯೋಗ ಸಂಸ್ಥೆ ಮತ್ತು ಭುವನ್ ಟೈಲರಿಂಗ್ ಕ್ಲಾಸಲ್ಲಿ ಹಾಕಿದ್ದೀನಿ. ಇದರಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಮಾತ್ರ ಹಾಕಿದ್ದೀನಿ, ನೋಡ್ಬಿಟ್ಟು ಮಿಸ್ ಮಾಡದೆ ಅವೆರಡು ಚಾನಲ್ ನೋಡಿ ವಿಡಿಯೋ ನೋಡ್ಕೊಂಡು ಬನ್ನಿ, ಓಕೆನಾ. ಕೆರೆ ದಡ ಹಾಡು ಗೇಮ್ಸಲ್ಲಿ ತುಂಬ ಎಂಜಾಯ್ ಮಾಡಿದ್ವಿ. ಈ ಗೇಮ್ಸು ಮ್ಯೂಸಿಕಲ್ ಚೇರ್, ಇದರಲ್ಲಿ ಸಾಂಗ್ಸ್ ಇದೆ ಅಂತ ಹಾಕಿಲ್ಲ, ಆದ್ರೂ ಏನು ನೋಡ್ರಿ ಎಲ್ಲ ಏನು ಖುಷಿಯಾಗಿ ಡ್ಯಾನ್ಸ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾರೆ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ.